ಅದೆಲ್ಲ ಜೈಲ್ ಅಥಾರಿಟೀಸ್ ಬಿಟ್ಬಿಟ್ಟಿದೀವಿ ನೌ ಇಟ್ ಈಸ್ ದೇರ್ ಲುಕ್ಔಟ್ ಮಾಡಿಡಿ ಅಪ್ಪ ಅವ್ರದ್ದು ಬಿಟ್ಬಿಡಿ ಈಗ ಇನ್ ಬೇರೆ ಏನೇನಾರು ಇದ್ರೆ ಹೇಳಿ ದರ್ಶನ್ ಬಿಟ್ಟು ಬೇರೆ ಏನೇನಿಲ್ಲೇನ್ರಿ ಬೇರೆ ಏನಾರು ಕೇಳಿ ನೀವೇ ನೀವು ಹಾ ಅದೇ ಆಯ್ತಲ್ಲ ಈಗ ಮುಗಿ ಒಂದು ವಾರ ಹೊಡೆದಿದ್ದೀರಾ ಇನ್ನೂ ಎಷ್ಟು ದಿವಸ ಹೊಡಿಬೇಕು ಹಾ ಅದೆಲ್ಲ ಜೈಲ್ ಅಥಾರಿಟೀಸ್ಗೆ ಬಿಟ್ಬಿಟ್ಟಿದೀವಿ ನಾವು ಇಟ್ ಈಸ್ ದೇರ್ ಲುಕ್ ಔಟ್ ಮಾಡಿಡಿಯಪ್ಪ ಅವ್ರದ್ದು ಬಿಟ್ಬಿಡಿ ಈಗ ಇನ್ ಬೇರೆ ಏನೇನಾರು ಇದ್ರೆ ಹೇಳಿ ದರ್ಶನ್ ಬಿಟ್ಟು ಬೇರೆ ಇನ್ನೇನಿಲ್ಲೇನ್ರಿ ಬೇರೆ ಏನಾರ ಕೇಳಿ ನೀವು ಹಾ ಅದೇ ಆಯ್ತಲ್ಲ ಈಗ ಒಂದ್ ವಾರ ಹೊಡೆದಿದ್ದೀರಾ ಇನ್ನೂ ಎಷ್ಟು ದಿವಸ ಹೊಡಿಬೇಕು ಹಾಕ